ನೋಡಿ ಇಲ್ಲಿ ಓದ್ಲಿ ಓದಾಕ್ ಬರ್ತಾ ನಿಮಗೆ ನೋಡಿ ಎಲ್ಲ ಹೊಡೆದಿದೆ ಎಂಟೆ ತಿಂಗಳು ಎಲ್ಲ ಡೇಟ್ ಕೊಡ್ತೀವಿ ಎಂಟೆ ತಿಂಗಳು ಎಂಟೆ ತಿಂಗಳು ಅದ ಎಂಟೆ ತಿಂಗಳು ನೋಡಿ ಅದ ಟ್ರೀಟ್ಮೆಂಟ್ ಅಲ್ಲ ಡೇಟ್ ಕೊಡ್ತಿದ್ದಾರೆ ಇಲ್ಲಿ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಯವರು ಇವ್ರದ್ದು ಲಾಗ್ ಬುಕ್ ಚೆಕ್ ಮಾಡ್ತಿದ್ದಾರೆ ಅದಕ್ಕೆ ಅವರ ಸ್ಪಂದನೆ ಹೀಗಿದೆ ನೋಡಿ ಜನಗಳೇ ಅನ್ಯಾಯದ ವಿರುದ್ಧ ಧ್ವನಿ ಅಧಿಕಾರಿಗಳ ಹೆಚ್ಚಬೇಕಾದ್ರೆ ಅಧಿಕಾರಿಗಳಷ್ಟು ತಾರೀಕು ಮೂವತ್ತು ಎಂಟು ಲಾಸ್ಟ್ ಆಗಿದೆ ಅಲ್ಲಿಂದ ಗಾಡಿ ಎಲ್ಲೇ ಓಡಾಡಿದೆ ಅಂತ ಗೊತ್ತಿಲ್ಲ ಇವತ್ತು ಇಲ್ಲ ಅಫಿಷಿಯಲಿ ಏನು ಇಲ್ಲ ಸರ್ಕಾರಿ ಮಾನದಂಡಗಳು ಸರ್ಕಾರಿ ಅಧಿಕಾರಿಗಳಿಗೆ ಯಾವ್ದು ಫಾಲೋ ಆಗಬಾರ್ದು ರೈತರು ಮಾತ್ರ ಮಾಡಬೇಕು ಇಂತ ಸರ್ಕಾರ ಇಂತ ನಾವು ಅಧಿಕಾರಿಗಳು ವ್ಯವಸ್ಥೆಯಲ್ಲಿ ಹೌದು ಏನು ಒಬ್ಬ ರೈತ ಅವನ ಮನೆಯಲ್ಲಿ ಬಂದಿರೋ ಮರ ಕಡ್ಕೊಳ್ಳೋಕೆ ಇಷ್ಟೆಲ್ಲ ಮೂವತ್ತನೇ ತಾರೀಕು ಲಾಕ್ ಬುಕ್ ಅಲ್ಲಿ ಎಂಟ್ರಿ ಇರೋದು ಎಂಟನೇ ತಿಂಗಳ ಇನ್ನೂವರೆಗೂ ಏನು ಎಂಟ್ರಿ ಇಲ್ಲ ಅದಕ್ಕೆ ನಮ್ ಕುವೆಂಪು ಅನ್ಇನ್ಫಾರ್ಮ್ಡ್ ಆಗಿ ಬಂದು ರೈತರಿಗೆ ತೊಂದರೆ ಕೊಡ್ತಿದ್ದಾರೆ ಸರ್ಕಾರಗಳು ಕಾನೂನುಗಳನ್ನ ಹೆಂಗೆ ಸುತ್ತಿ ಬಳಸಿ ಮಾಡ್ತಾ ಇದ್ರೆ ಸಾಮಾನ್ಯ ರೈತ ಕಚೇರಿ ಕಡೆಗೆ ಹೋಗ್ಬಾರ್ದು ಬ್ರಿಟಿಷರ್ ಕಾಲಕ್ಕಿಂತ ಗೋಜ್ಲು ಗೋಜ್ ಮಾಡ್ಬಿಟ್ಟು ಎಲ್ಲ ಸೇರಿ ಕಿತ್ಕೊಂಡ್ ತಿಂತಾರೆ ಸಾಮಾನ್ಯ ರೈತರನ್ನ ರೈತ ರೈತ ಅಂತ ಹೇಳೋದು ರೈತರತ್ರ ಕಿತ್ಕೊಂಡ್ ತಿನ್ನೋದು ಥೂ ಇವ್ರನ್ನ ಜನ್ಮಕ್ಕೆ ಬೆಂಕಿ ಹಾಕ ಇವ್ರದ್ದು ರಾಜಕಾರಣ ಇದು ರೈತರ ಪರ ಕಾಳಜಿ ಬರ್ಲಿ ನೋಡೋಣ ಒಬ್ಬ ಅವನಾಗ್ಲಿ ತಪ್ಪು ಮಾಡಿದ್ರೆ ಅವನಾಗ್ಲಿ ಒಳಿಕೆ ಅವ್ನೇನ್ ಕಲ್ಲ ಅಲ್ಲ ಅವನೇ ಮರ ಅವನ್ನ ಅವ್ನ ಜಾಗೃತಿ ಜಾಗೃತಿ ಮುಡ್ಸನ್ ಕೊಂಡ್ ಹೇಳಿ ಅಂದ್ರೆ ನೀನ ಯಾರು ನೀನಾರು ಕೇಸ್ ಹಾಕಿಬಿಡ್ತಿನ್ ಕುಡಿಲಿ ಹೆಸ್ರ ಕೇಸ್ ಹಾಕ್ಬಿಡ್ತೀನಿ ತೂ ಇಂತ ಕೇಸ್ಗಳ್ ನಾವು ಆಲಾ ಆರ್ ಸಲಿ ನೋಡ್ತೀವಿ ಒಬ್ರಿಗೆ ನ್ಯಾಯ ನೀತಿ ಅಂತ ಪಡದಾಡಕ್ ಹೋದಾಗ ಈ ತರ ಕೇಸ್ಗಳ ಸಾಮಾನ್ಯ ನಾವೇನ್ ಇದ್ರಲ್ಲೇನೋ ಸಲ ಆರನೇ ಕೇಸ್ ಆಗತ್ತಾ ಇದ್ದಾರೆ ಕಡಿದ್ದಿದ್ದೆಲ್ಲ ಬಿದ್ದಿರೋದ್ ಇಡಾ ಕಡಿದ್ದಲ್ಲಾ ಬಿದ್ದಿರೋರು ನಾನ್ ಕುತ್ಕೊಂಡ್ ಬಂದ್ ಇಲ್ಲಿ ಲಾಟ್ ಮಾಡಿದಿನ ನನ್ನ ಮನೇಲಿ ಅದು ಬೇರೆ ಮನೆ ಮಾಡಿಲ್ಲ ಅವ್ರ ಮನೇಲಿ ಮಾಡಿದಾರೆ ಆದ್ರೂ ಇವರು ಪರ್ಮಿಷನ್ ತಗೊಳಕ್ ಹೋದಾಗ